ನಾಳೆ ನಡೆಯಲಿರುವ ಕರವೇ ಶಿವರಾಮಗೌಡರ ವತಿಯಿಂದ ಕರ್ನಾಟಕ ಬಂದ್ ಹಾಗೂ ಬಳ್ಳಾರಿ ಕೂಡ ಬಂದ್ ಮಾಡ್ತದೆ ಕರವೇ ಶಿವರಾಮಗೌಡ ವತಿಯಿಂದ. ನಾಳೆ ಬೆಳಗ್ಗೆ ಎಂಟುವರೆಗೆ ಬೆಳಗ್ಗೆ ಕುರಟ್ಟಿಯಿಂದ ಎಸ್ ಸರ್ಕಲ್ ಎಸ್ ಮಾರ್ಗವಾಗಿ ದುರ್ಗಮ್ಮಗುಡಿ, ರಾಯಲ್ ಸರ್ಕಲ್ಲು, ಬೆಂಗಳೂರು ರೋಡು, ಮೋತಿ ಪ ಮೋತಿ ವೃತ್ತದಿಂದ ಸೀದಾ ಮತ್ತು ರಾಯಲ್ ಸರ್ಕಲ್ ಬಂದು ಬೃಹತ್ ಒಂದು ಪ್ರತಿಭಟನೆ ಮಾಡಿ ನಮ್ಮ ಮೂಲ ಬೇಡಿಕೆಗಳು ಈ ಬೆಳಗಾಂ ಗಡಿ ಭಾಗದಾಗ ನಮ್ಮ ಮರಾಠರು ಮರಾಠಿ ಪುಂಡರು ಪದೇ ಪದೇ ಗಡಿ ಭಾಗ ಮತ್ತು ಮರಾಠಿ ಭಾಷೆನ ಕನ್ನಡಿಗರಿಗೆ ಮರಾಠಿಯಲ್ಲಿ ಮಾತಾಡ್ರಿ ಅಂತೇಳಿ ಭಾಳ ದಬ್ಬಾಳಿಕೆ ಮಾಡ್ತಾರೆ. ಅಲ್ಲಿನ ರಾಜ್ಯದ ರಾಜ್ಯ ಮುಖಂಡರು, ರಾಜಕೀಯ ಮುಖಂಡರು ಒಬ್ಬರು ಕೂಡ ಯಾರು ಧೈರ್ಯವಾಗಿ ಇದಿಲ್ಲ, ಅವ್ರನ್ನ ಮೂಲೆ ಕಟ್ಟುವಂಥ ಕೆಲಸ ಮಾಡ್ತಿಲ್ಲ. ನಾವು ಹೋಗಿ ಮೊನ್ನೆ ಒಂದು ವಾರದ ಕೆಳಗೆ ಹೋಗಿ ಬೆಳಗಾಂನಾಗ ದೊಡ್ಡ ಮಟ್ಟದ ಒಂದು ಹೋರಾಟ ಮಾಡಿ ಬಂದ್ವಿ. ಹೋರಾಟ ಮಾಡೋ ಒಂದು ಎರಡೇ ದಿನದಲ್ಲಿ ಮತ್ತೆ ನಮ್ಮ ಒಬ್ಬ ಕನ್ನಡಿಗರಿಗೆ ಬಸ್ ಡ್ರೈವರ್ಗೆ ಮಸಿ ಹಚ್ಚಂತ ಕೆಲಸ ಮಾಡೋರ ಭಾಳ ಹಾವಳಿ ಆಗ್ಬಿಡುತ್ತೆ ಅದು ಬ ಮರಾಠರದು. ಇದನ್ನ ರಾಜ್ಯ ಸರ್ಕಾರ ಮೂ ಈ ಮೂಲಕ ಈ ಎಚ್ಚೆತ್ತು ಅವ್ರನ್ನೆಲ್ಲ ಗಡಿಪಾರು ಮಾಡಬೇಕಾಗಿ ರಾಜ್ಯ ಸರ್ಕಾರ ಒತ್ತಾಯ ಮಾಡ್ತೀವಿ. ಹಾಗೂ ಹಾಗೆ ಕೇಂದ್ರ ಸರ್ಕಾರ ಕೂಡ ಹಿಂದಿ ಭಾಷೆನ ಏರಿಕೆನ ನಮ್ಮ ಕರ್ನಾಟಕ ಸೇರಿ ಎರಡು ಮೂರು ರಾಜ್ಯಕ್ಕೆ ಭಾಳ ಹಿಂದಿ ಏರಿಕೆ ಮಾಡ್ತದೆ. ಇದೆಲ್ಲ ಇದು ತಪ್ಪು, ಇದು ಮಾಡಬಾರ್ದು ಅಂತೇಳಿ ಕೇಂದ್ರ ಸರ್ಕಾರ ಕೂಡ ನಾಳೆ ಪ್ರತಿಭಟನೆ ಮೂಲಕ ಬಿಸಿ ಮುಟ್ಸಂತ ಇದು ಮಾಡ್ತೀವಿ. ಈ ಪ್ರತಿಭಟನೆಯಲ್ಲಿ ಬಳ್ಳಾರಿಯ ಎಲ್ಲ ನಾಗರಿಕರು, ಆಟೋ ಚಾಲಕರು, ಕಾರಿನ ಚಾಲಕರು, ಆಮೇಲೆ ಎಂ ಎಂ ದಲ್ಲಾಳಿಗಳು, ಆಮೇಲೆ ಸ್ಕೂಲು ಕಾಲೇಜು ಎಲ್ಲ ನಾಗರಿಕರು ಬಳ್ಳಾರಿ ನಮಗೆ ಬಂದಾಗೆ ಪ್ರತಿ ನಮಗೆ ಸಪೋರ್ಟ್ ಮಾಡಿದ್ದಾರೆ, ಬೆಂಬಲ ಘೋಷಿಸಿದ್ದಾರೆ. ನಾಳೆ ಕೂಡ ಹತ್ತು ಗಂಟೆಗೆ ಎಲ್ಲ ನಾವು ರಾಯಲ್ ಸರ್ಕಲ್ ಬರ್ತೀವಿ ಅಂತ ಹೇಳಿದ್ದಾರೆ. ಅವರಿಗೆಲ್ಲ ನನ್ನ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ನಮ್ಮ ಸ್ಥಳೀಯ ಸಮಸ್ಯೆಗಳಾದ ಜಿಂದಾಲ್ ಕಾರ್ಖಾನೆ ಕಾರ್ಖಾನೆಯಲ್ಲಿ ನಮ್ಮ ಸ್ಥಳೀಯರಿಗೆ ಕೆಲಸನೇ ಇಲ್ಲ, ಎಲ್ಲ ಬೇರೆ ಬೇರೆ ರಾಜ್ಯದಲ್ಲಿ ಕೊಡ್ತಿದಾರೆ. ಅಲ್ಲಿ ಪಕ್ಕ ಪಕ್ಕದ ಹಳ್ಳಿ ಊರುಗಳಿಗೆ ಹೊಲಗಳು ಹೋಗ್ಯಾವರೆಲ್ಲ, ರೈತರು ಹೊಲಗಳೆಲ್ಲ ಕೊಟ್ಟರು, ಅಂಥವ್ರಿಗೆ ಅಂಥ ಮಕ್ಕಳಿಗೆ ಅಲ್ಲಿ ಕೆಲಸ ಕೊಡ್ತಿಲ್ಲ. ಅವರೆಲ್ಲ ಯುವಕರು ಓದ್ದಾರೆಲ್ಲ ಬಾಂಬೆ ಮತ್ತು ಬೆಂಗಳೂರಿಗೆ ಹೋಗಿ ದಿನಕೂಲಿ ಕೆಲಸ ಮಾಡ್ತಾರೆ. ಇದೆಲ್ಲ ಭಾಳ ಖಂಡನೀಯ ನಮ್ಮ ಬಳ್ಳಾರಿ ಜನತೆಗೆ. ಹಾಗೂ ನಮ್ಮ ಹೊಸಪೇಟೆಗೆ ರೈತರಿಗೆ ಜೀವನಾಡಿ ಅಂತ ತುಂಗಭದ್ರಾ ನದಿ ಅದು ಹೂಳು ಫುಲ್ ಇದರಿಂದ ನವಲಿ ಬಳಿ ಸಮಾನಾಂತರ ಜಲಾಶಯ ಮಾಡಿ ಆ ಭಾಗದ ಎಲ್ಲ ರೈತರಿಗೆ ಒಳ್ಳೇದು ಮಾಡಿ ಒಳ್ಳೇದು ಮಾಡಿಕೊಟ್ಟು ಮಾಡಿಕೊಡು ಅಂತೇಳಿ ಕರ್ನಾಟಕ ರಕ್ಷಣಾ ಶಿವರಾಮಗೌಡ ವತಿಯಿಂದ ನಾಳೆ ಪ್ರತಿಭಟನೆ ಮಾಡ್ತಾ ಇದೀವಿ. ಹಾಗೂ ನಾಳೆ ಇನ್ನೊಂದು ಸಾರಿ ಹೇಳ್ತೀನಿ, ಎಲ್ಲ ನಮ್ಮ ಜಿಲ್ಲೆಯ ಎಲ್ಲ ರಕ್ಷಣಾ ಕನ್ನಡ ಪರ ಹೋರಾಟಗಾರರು, ಎಲ್ಲ ಅಣ್ಣ ತಮ್ಮಂದ್ರು, ಎಲ್ಲರೂ ರೈತ ಸಂಘದವರು ಎಲ್ಲ ನಮಗೆ ನಿಮ್ಮ ಬೆಂಬಲ ಘೋಷಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಂತೀನಿ. ಜಿ ರಾಜಶೇಖರ್, ಕರವೇ ಶಿವರಾಮಗೌಡ, ಬಳ್ಳಾರಿ ಜಿಲ್ಲಾಧ್ಯಕ್ಷರು.
ಇದು Surya news Kannada.